ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದೊಂದು ಬ್ರೇಕಿಂಗ್ ನ್ಯೂಸ್, ಆಘಾತಕರ ಸುದ್ದಿ. ದೇಶ ಎತ್ತ ಸಾಗ್ತಾ ಇದೆ ಅನ್ನೋದನ್ನು ಇದು ತೋರಿಸ್ಕೊಡುತ್ತೆ. ನಿಜವಾದ ಬ್ರೇಕಿಂಗ್ ನ್ಯೂಸ್. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ವಕೀಲನೊಬ್ಬ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಶೂ ಚಪ್ಪಲನ್ನು ಶೂವನ್ನು ಒಗೆಯುವ ಯತ್ನ ಮಾಡಿದ. ಅದನ್ನು ತಕ್ಷಣ ಸೆಕ್ಯೂರಿಟಿ ಸಿಬ್ಬಂದಿಗಳು ಅದನ್ನು ತಡೆದು ಅವನನ್ನು ಹೊರಗೆ ಕಳಿಸಿದರು. ಹೊರಗೆ ಕಳಿಸುವಾಗ ಆತ ಸನಾತನ ಧರ್ಮವನ್ನು ಅವಹೇಳನ ಮಾಡುವುದನ್ನು ನಾನು ಸಹಿಸುವುದಿಲ್ಲ ಅಂತ ಕೂಗ್ತಾ ಹೊರಗಡೆ ಹೋದ. ಇದೊಂದು ಸಾಮಾನ್ಯ ಘಟನೆ ಅಲ್ಲ. ಭಾರತ ನಾಗರಿಕ ಸಮಾಜ ಹೌದೋ ಅಲ್ಲೋ ಅಂತ ಪ್ರಶ್ನಿಸುವಂಥ ಘಟನೆ. ಅದರ ಜೊತೆಗೆ ಇಂಥ ಸ್ಥಿತಿ ಹೇಗೆ ಬಂದಿದೆ, ಯಾಕೆ ಬಂತು ಇದು, ಯಾಕೆ ವಕೀಲರಾದವರೇನೆ ಶೂ ಎಸೆಯುವ ಹಂತಕ್ಕೆ ಹೋದರೆ ಸನಾತನ ಧರ್ಮ ಸನಾತನ ಸನಾತನ ಅಂತ ಹೇಳ್ತಾ, ಈ ಧರ್ಮದ ಅಫೀಮು ಈ ದೇಶದಲ್ಲಿ ಹೇಗೆ ವ್ಯಾಪಿಸಿದೆ ಅನ್ನೋದನ್ನು ಗಮನಿಸಬೇಕಾಗಿದೆ. ದೇಶದ ಒಳಗಡೆ ಈ ಸನಾತನ ಧರ್ಮ ಅನ್ನುವ ಸನಾತನ ಅನ್ನುವ ಈ ಶಬ್ದದ ಬಳಕೆ ಇದೆಯಲ್ಲ, ಅದು ಇತ್ತೀಚೆಗೆ ಪ್ರಾರಂಭವಾಯಿತು. ಮೊದಲು ಸನಾತನ ಅಂದರೆ ಏನು? ಪುರಾತನ, ಹಳೆಯದು ಅಂತ, ಓಲ್ಡೆಸ್ಟ್ ಅಂತ, ಓಲ್ಡ್ is gold ಅಂತಲ್ಲ. ಸನಾತನ ಅನ್ನೋದು ಹಳೆಯದು, ಪುರಾತನವಾದದ್ದು, ಕಾಲವನ್ನು ಮೀರಿದ್ದು, ಹೀಗೆ ಬೇಕಾದರೂ ವ್ಯಾಖ್ಯಾನಿಸ್ಬೋದು. ಇದು ಇರಲಿಲ್ಲ. ಈ ಸನಾತನ ಅನ್ನೋ ಶಬ್ದವನ್ನು ಚಾಲ್ತಿಗೆ ತಂದದ್ದು BJP. ಅದು ಅವರ ಮೋದಿಯವರ ಮೊದಲ ಟರ್ಮ್ನಲ್ಲಿ ಈ ಶಬ್ದ ಇರಲಿಲ್ಲ. ಈಗ ಎರಡನೇ ಟರ್ಮ್ನಲ್ಲಿ ನಂತರ ಇದನ್ನು ಈ ಸನಾತನ ಶಬ್ದವನ್ನು ಹರಿಬಿಡೋದಕ್ಕೆ ಪ್ರಾರಂಭ ಮಾಡಲಾಯಿತು. ಎಲ್ಲರೂ ಕೂಡ ಸನಾತನ ಸನಾತನ, ನಮ್ಮ ಧರ್ಮ ಸನಾತನ ಸನಾತನ ಅಂತ ಹೇಳೋಕೆ ಶುರು ಮಾಡಿದ್ರು. ಅದೊಂದು ಅಫೀಮಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಯಿತು. ಯಾರಾದರೂ ಯೋಚನೆ ಮಾಡಿದರೆ, ಏನಾದರೂ ಹೇಳಿದರೆ, ಅವ್ರ ಮೇಲೆ ಅಟ್ಯಾಕ್ ಮಾಡೋದು, ನಮ್ಮ ಸನಾತನ ಧರ್ಮವನ್ನು ನೀವು ಇದು ಮಾಡ್ತಾಯಿದ್ದೀರಿ. ಏನು ಸನಾತನ ಧರ್ಮ ಅಂದರೆ? What is the meaning of Sanatana Dharma? What is that Sanatana Dharma? Sanatana Dharma ಏನು ಹೇಳುತ್ತೆ? ಇದು ಒಂದು ಪಾರ್ಟ್. ಎರಡನೇದಾಗಿ, ನ್ಯಾಯಮೂರ್ತಿ ಗವಾಯಿಯವರ ಮೇಲೆ ಇವರಿಗೆ ಯಾಕೆ ಸಿಟ್ಟು? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಅವರು ಆರೋಗ್ಯಪೂರ್ಣ ನಿಲುಮೆಯನ್ನು ಹೊಂದಿದವರು ನ್ಯಾಯಮೂರ್ತಿ ಗವಾಯಿ ಅವರು. ಅವರು ಬಂದು ಈ ಖಜುರಾಹೋದಲ್ಲಿ ಸಿ that ವಿಷ್ಣುಮೂರ್ತಿಯನ್ನು ಮತ್ತೆ ಪ್ರತಿಷ್ಠಾಪಿಸಬೇಕು ಅನ್ನುವ ಒಂದು ಪ್ರಕರಣ ಏನು ಸುಪ್ರೀಂ ಕೋರ್ಟ್ನಲ್ಲಿ ಬಂದಿತ್ತು. ಆ ಸುಪ್ರೀಂ ಕೋರ್ಟ್ ಅದನ್ನು ಡಿನೈ ಮಾಡಿತ್ತು, ಇದು ಮಾಡಿತ್ತು. ಯಾಕೆಂದರೆ ಅದು ವರ್ಲ್ಡ್ ಹೆರಿಟೇಜ್ ಸೆಂಟರ್ ಅಂತ. ಸೊ ಆವಾಗಲೇ ಈ ಸನಾತನವಾದಿಗಳಿಗೆ ಸಿಟ್ಟು ಪ್ರಾರಂಭ ಆಗಿತ್ತು ಅಂತ ಕಾಣುತ್ತೆ. ಅವರು ಈಗಿದ್ದಕ್ಕಿದ್ದಂಗೆ ಆ lawyer, you see that court ಹಾಲ್ನಲ್ಲೇ ಚಪ್ಪಲಿ ಹೊಡೆಯುವ ಚಪ್ಪಲಿಯನ್ನು ಮಾಡುವ ಯತ್ನವನ್ನು ಮಾಡಿದ. ಅದಾದ ಮೇಲೆ ಆತನನ್ನು ಹೊರಗೆ ಕರೆದುಕೊಂಡು ಹೋಗಲಾಯಿತು. ಸೊ ಅದು ಏನು ಹೇಳುತ್ತೆ ನೋಡಿ, ಇದು CJI ನೇತೃತ್ವದ ಪೀಠದ ಎದುರು ವಕೀಲರ ಪ್ರಕರಣಗಳ ಕುರಿತು ಪ್ರಸ್ತಾಪಿಸ್ತಿದ್ದಾಗ ಈ ಘಟನೆ ನಡೆದಿದೆ. ವಕೀಲರು ಬೇರೆ ಬೇರೆ ಪ್ರಕರಣದ ಬಗ್ಗೆ ಪ್ರಸ್ತಾಪ ಮಾಡ್ತಾಯಿದ್ರು. ಆದರೆ ಯಾವಾಗ ಈ ಶೂ ಒಗೆಯುವ ಯತ್ನ ಮಾಡಿದ್ರು, ಇದರಿಂದ ನ್ಯಾಯಮೂರ್ತಿ ಗವಾಯಿಯವರು ವಿಚಲಿತರಾಗಲೇ ಇಲ್ಲ. ಅದು ನೋಡಿ, ಅವರು ಎಷ್ಟು ಗಟ್ಟಿತನ ಇದೆ ಅವರೆಲ್ಲ. ಅವ್ರು ಹೇಳಿದ್ರಂತೆ, ಇದಕ್ಕೆಲ್ಲ ವಿಚಲಿತರಾಗಬೇಡಿ, ನಾನು ವಿಚಲಿತಗೊಳ್ಳುವುದಿಲ್ಲ, ಇಂತಹ ವಿಚಾರಗಳು ನನ್ನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಎನ್ನುವ ಮೂಲಕ ದಿಟ್ಟತನ ಪ್ರದರ್ಶಿಸಿದರು ಅಂತೇಳಿ ಬಾರ್ ಆ್ಯಂಡ್ ಬೆಂಚ್ ವರದಿ ಮಾಡಿದೆ. ಸೊ ದಾಳಿಗೆ ಯತ್ನಿಸಿದ ವಕೀಲ ಏನಿದೆ ಅವನ್ನ ನ್ಯಾಯಾಲಯದಿಂದ ಅಲ್ಲಿಂದ ಹೊರಗೆ ಕಳಿಸಲಾಯಿತು. ಆ ಸಂದರ್ಭದಲ್ಲಿ ಅವನು ಸನಾತನ ಧರ್ಮದ ಅಪಮಾನವನ್ನು ಸಹಿಸುವುದಿಲ್ಲ ಎಂದು ಕೂಗ್ದ ಅಂತ. ಇದರಿಂದ ಪ್ರಶ್ನೆ ಗೊತ್ತಾ, ಈ ದೇಶದಲ್ಲಿ ಇಂತಹ ಯತ್ನಗಳು ನಡೆದರೆ ಜುಡಿಷಿಯರಿ ಹೇಗೆ ಕೆಲಸ ಮಾಡೋಕ್ಕಾಗುತ್ತೆ? ಸ್ವತಂತ್ರವಾಗಿ ಕೆಲಸ ಮಾಡೋಕ್ಕಾಗುತ್ತಾ ಜುಡಿಷಿಯರಿ? ಸಂವಿಧಾನ ಬದ್ಧವಾಗಿ ಕೆಲಸ ಮಾಡೋಕ್ಕಾಗತ್ತಾ? ನನಗೆ ಅನುಮಾನ ಇದೆ. ಇದೇ ಪರಿಸ್ಥಿತಿ ಮುಂದುವರೆದರೆ ನ್ಯಾಯಾಧೀಶರುಗಳು ಹೆದರಿಕೆಯಲ್ಲಿ ಕೆಲಸ ಮಾಡುವ ವಾತಾವರಣ ಸೃಷ್ಟಿಯಾಗುತ್ತೆ. ಹೆದರಿಕೆಯಲ್ಲಿ ಯಾರು ಕೆಲಸ ಮಾಡ್ತಾರೋ ಅವರು ನ್ಯಾಯದಾನ ಮಾಡೋದಕ್ಕಾಗಲ್ಲ. ಆದರೆ ಗವಾಯಿಯವರು ಇದನ್ನೆಲ್ಲ ಮೀರಿ ವಿಚಲಿತರಾಗಲಿಲ್ಲ ಅನ್ನೋ ವರದಿ ಇದೆ. ಆದರೆ ಈ ಟ್ರೆಂಡು ದೇಶವನ್ನು ಎತ್ತ ಕೊಂಡೊಯ್ಯುತ್ತೆ ಅನ್ನುವುದು ಪ್ರಶ್ನೆ. ಸೊ ಇನ್ನೊಂದು ಸ್ವಲ್ಪ ದಿನ ಹೀಗೆ ಹೋದರೆ ಮೋಸ್ಟ್ ಪ್ರಾಬಬ್ಲಿ ನೀವು ನ್ಯಾಯಾಧೀಶರುಗಳನ್ನು, ಪೂಜಾರಿಗಳನ್ನು ಇನ್ನೊಬ್ಬರನ್ನ ಮತ್ತೊಬ್ಬರನ್ನ ನೇಮಿಸಬೇಕಾಗುತ್ತೆ. ಹಿಂದೂ ಧರ್ಮದ ಪೂಜಾರಿಗಳು ಅವರು ಇವ್ರನ್ನ ತಂದು ಅವ್ರಿಗೆ ನ್ಯಾಯದಾನ ಮಾಡಿ ಅಂಥೇಳಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ಗಳಲ್ಲಿ ನೇಮಿಸುವ ಸ್ಥಿತಿ ಬರುತ್ತೆ ಅಂತ. ಸೊ ಇಡೀ ದೇಶದಲ್ಲಿ ಹಾರಿಬಲ್ ಸಿಚುವೇಶನ್ನು ಈಗ ನಿರ್ಮಾಣ ಆಗಿದೆ ಅನ್ನೋದು ನಾನು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆ ನೋಡಿ, ಯು ಸಿ that ಯಾವ ಸ್ಥಿತಿ ಇದೆ ಅಂತಂದರೆ, ವಾಂಗ್ಚುಕ್ ಅವರು ಗೊತ್ತಲ್ಲಪ್ಪ, ಸೋನಮ್ ವಾಂಗ್ಚುಕ್ ಅವರು ಅಪ್ರತಿಮ ಹೋರಾಟಗಾರ, ಪರಿಸರದ ಸಲುವಾಗಿ ಹೋರಾಟ ಮಾಡ್ತಿರುವವರು. ಮ್ಯಾಗ್ಸೆಸೆ ಅವಾರ್ಡ್ ಬಂದಿದೆ ಅವರಿಗೆ. ಅವರನ್ನು ಈಗ ದೇಶದ್ರೋಹದ ಹೆಸರಿನಲ್ಲಿ ಅವರನ್ನು ಜೈಲಿಗೆ ಕಟ್ಟಲಾಗಿದೆ. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ ದೇಶ ಯಾವ ಸ್ಥಿತಿಗೆ ಬಂದಿದೆ ಇವತ್ತು ಅಂತ. ಸೊ ಈಗ ಅವರ ಬಂಧನವನ್ನು ಪ್ರಶ್ನಿಸಿ ಅವರ ವಾಂಗ್ಚುಕ್ ಅವರ ಪತ್ನಿ ಕೇಂದ್ರದ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಅದಕ್ಕೆ ಸುಪ್ರೀಂ ಕೋರ್ಟ್ ಕೇಂದ್ರದ ಪರಿಸ್ಥಿತಿಯನ್ನು ಪ್ರತಿಕ್ರಿಯೆಯನ್ನು ಕೇಳಿದೆ. ಸೊ ಇಂಥ ಸಿಚುವೇಶನ್ನಲ್ಲಿ ವಾಂಗ್ಚುಕ್ ಅವರು ಎಲ್ಲಿದ್ದಾರೆ? ನೀವು ವಾಂಗ್ಚುಕ್ ಹೆಸರು ಗೊತ್ತಾ ನಿಮಗೆ? ಬರಲಿ ಎಲ್ಲಿ ಅಂತ ಹೆಸರು ಬಳಸಿದವರು ಯಾರು ಅಂತ?
ತ್ರೀ ಇಡಿಯಟ್ಸ್ ಅಂತ ಒಂದು ಸಿನಿಮಾ ಬಂದಿತ್ತು ಗೊತ್ತಲ್ವ, ಅದರ ಹೀರೋ ವಾಂಗ್ಚುಕ್. ಇವರನ್ನೇ ನೋಡ್ಬಾರ್ದು. ಇವರು ಇಡೀ ಶೈಕ್ಷಣಿಕ ಕ್ರಾಂತಿ ಮಾಡಿದ್ದು, ಮ್ಯಾಗ್ಸೆಸೆ ಅವಾರ್ಡ್ ವಿನ್ನರ್, ವಿಶ್ವದ ಅದೆಷ್ಟು ಪ್ರಶಸ್ತಿಗಳವರು ಬಂದಿದ್ರೋ ಗೊತ್ತಿಲ್ಲ. ಅವರನ್ನು ಇದ್ದಕ್ಕಿದ್ದಾಗೆ ದೇಶದ್ರೋಹದ ಆರೋಪದ ಮೇಲೆ ಎತ್ತು ಒಳಗಾಕಲಾಯ್ತಲ್ಲ. ಸೊ ಹಾಗೆ ನೋಡಿದರೆ ಅವರು ವಿದೇಶಗಳಲ್ಲಿ ಮೋದಿ ಪರವಾಗಿ ಮಾತನಾಡಿದವರು ವಾಂಗ್ಚುಕ್ ಅವರು. ಎಂದೂ ಕೂಡ ಮೋದಿಯವರಿಗೆ ಅವಮಾನ ಮಾಡಿಲ್ಲ, ದೇಶಕ್ಕೆ ಅವಮಾನ ಮಾಡಿಲ್ಲ. ಆದರೆ ಏನೋ ಲಡಾಖ್ಗೆ ಅವರು ಕೆಲವು ಬೇಡಿಕೆಗಳಿಟ್ಟಿದ್ದಾರೆ, ಲಡಾಖ್ಗೆ ಸಂಬಂಧಪಟ್ಟಾಗೆ ರಾಜ್ಯದ ಸ್ಥಾನಮಾನ ಕೊಡಿ, ಇನ್ನೊಂದು ಕೊಡಿ ಅಂತ. ಅವರನ್ನೀಗ ಜೈಲಿಗೆ ಹಾಕಲಾಗಿದೆ. ಸೊ ಇದೇ ಸಿಚುವೇಶನ್ ಮುಂದುವರೆದ್ರೆ, ನಾನು ಹೇಳ್ತಾ ಇರೋದು, ಈ ಪ್ರಕರಣ ಈಗ ನ್ಯಾಯಾಲಯದ ಮುಂದಿದೆ. ಸೊ ಈ ವಾಂಗ್ಚುಕ್ ಅವರನ್ನು ಬಂಧಿಸಿದ ಪ್ರಶ್ನಿಸಿ ತಕ್ಷಣ ಬಿಡುಗಡೆ ಮಾಡಬೇಕು ಅಂತೇಳಿ ಅವರ ಪತ್ನಿ, ಅವರ ಹೆಸರು ಗೀತಾಂಜಲಿ ಅಂತ, ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಸೊ ನ್ಯಾಯಮೂರ್ತಿ ಅರವಿಂದ್ ಕುಮಾರ್ ಮತ್ತು NV Anjaria ಅವರಿದ್ದ ಪೀಠ ಇದನ್ನು ನೋಡಿಬಿಟ್ಟು ಸಿ that ಕೇಂದ್ರಾಡಳಿತ ಪ್ರದೇಶದ ಲಡಾಖ್ನಿಂದ ಪ್ರತಿಕ್ರಿಯೆ ಕೇಳಿದೆ ಅಂತೆ. ಜೊತೆಗೆ ವಾಂಗ್ಚುಕ್ ಅವರ ಪತ್ನಿಯ ಅರ್ಜಿಯ ಕುರಿತು ಯಾವುದೇ ಆದೇಶವನ್ನು ನೀಡೋದಕ್ಕೆ ಒಪ್ಪಿಲ್ಲ. ಪ್ರಕರಣ ವಿಚಾರಣೆಯನ್ನು 14ಕ್ಕೆ ಮುಂದೂಡಲಾಗಿದೆ. ಸೊ ಇಂಥ ಪ್ರಕರಣದಲ್ಲಿ ಈ ರೀತಿ ಒತ್ತಡಗಳು ಹಾಕಿದ್ರೆ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ? ನ್ಯಾಯಾಧೀಶರು ಏನು ಮಾಡ್ತಾರೆ? ಅವರು ಸ್ವತಂತ್ರವಾಗಿ ನ್ಯಾಯದಾನ ಮಾಡೋದಕ್ಕಾಗುತ್ತಾ? ಈಗ ನಾಳೆ ಹೋಗ್ಬಿಟ್ಟು ವಾಂಗ್ಚುಕ್ ಅವರು ನಮ್ಮ ಸರ್ಕಾರ ಹೇಳಿದೆ, ಮೋದಿ ಸರ್ಕಾರ ಹಾಕಿದೆ ಅವ್ರ ಒಳಗಡೆ, ಸೊ ನೀವು ಇದೇ ರೀತಿ ಕೂಗ್ಬೋದು, ಇನ್ನೇನೋ ಚಪ್ಪಲಿ ಎಸೆಯೋದಕ್ಕೆ ಮಾಡ್ಬೋದು. ಇಂಥ ಸ್ಥಿತಿ ನಿರ್ಮಾಣ ಆಗ್ಬೋದಿಲ್ಲ ದೇಶದಲ್ಲಿ. We are going back ಅಂತ. ನಾವು ಸನಾತನವಾದಿಗಳು ಮಾತ್ರ ಆಗಿಲ್ಲ, ದೇಶವನ್ನು ಸನಾತನ ಕಾಲಕ್ಕೆ ಎತ್ಕೊಂಡು ಹೋಗ್ತಾ ಇದ್ದೀವಿ. ರಿಲಿಜನ್ ಏನಿದೆ ಅದು ವೈಯಕ್ತಿಕ ಆಚರಣೆಗೆ ಇರುವಂಥದ್ದಲ್ವ. ಆ ರಿಲಿಜನ್ ಅನ್ನುವುದನ್ನು ಈಗ ರಾಜಕೀಯಕ್ಕಾಗಿ ಬಳಸಿಕೊಂಡು ದೇಶದ ಅಂತಃಸತ್ವವನ್ನು ನಾಶ ಮಾಡುವ ಕೆಲಸ ನಡೀತಾ ಇದೆ. India is losing sir, India is losing. India ಸೋಲ್ತಾ ಇದೆ. ಒಳಗಡೆ ಭಾರತದ ಆಂತರಿಕ ಶಕ್ತಿ ಇತ್ತಲ್ಲ, ಅದು ಕುಸಿತಾ ಇದೆ, ಕಾಣ್ತಾ ಇಲ್ಲ ನಮಗೆ. ಯಾಕಂದರೆ ಈ ದೇಶ ಈಗ ಒಂದು ಪೂಜಕರ ದೇಶವಾಗಿದೆ, ಭಟ್ಟಂಗಿಗಳ ದೇಶ ಆಗಿದೆ. ಈ ಭಟ್ಟಂಗಿಗಳು ಮತ್ತು ಪೂಜಕರಿಗೆ ಸತ್ಯ ದರ್ಶನ ಆಗಲ್ಲ, ಸತ್ಯ ಗೊತ್ತಾಗಲ್ಲ ಅವರಿಗೆ. ಸತ್ಯವನ್ನು ತಿಳಿದುಕೊಳ್ಳುವ ಇಷ್ಟ ಕೂಡ ಅವರಿಗೆ ಇರಲ್ಲ ಅಂತ. ಅವ್ರಿಗೆ ಸತ್ಯ ಬೇಕಾಗಿಲ್ಲ. ಯಾಕಂದರೆ ಅವರಲ್ಲಿ ಮೌಢ್ಯ ಇದೆಯಲ್ಲ, ಆ ಮೌಢ್ಯ ಅವರನ್ನು ಆವರಿಸಿದೆ. ಅದು ಧಾರ್ಮಿಕ ಮೌಢ್ಯ ಅಂತ. ಆ ಧಾರ್ಮಿಕ ಮೌಢ್ಯ ಅವರ ಆಲೋಚನಾ ಶಕ್ತಿಯನ್ನು ನಾಶಪಡಿಸಿದೆ. ಆದ್ದರಿಂದ ಇಡೀ ವ್ಯವಸ್ಥೆಯನ್ನು ನಾಶಪಡಿಸುವ ಸ್ಥಿತಿಗೆ ಬಂದಿದೆ. ಅವರು ಯಾರೋ ಗ್ರಾಮಾಂತರ ಪ್ರದೇಶದ ಒಬ್ಬ ಸಾಮಾನ್ಯ ಮನುಷ್ಯ, ಏನು ಓದಿದ್ದವರು, ಅನಕ್ಷರಸ್ಥ ಅಂತ ಅಂದರೂ ಒಂದು ನಿಮಿಷ ಯೋಚನೆ ಮಾಡ್ಬೋದಾಗಿದ್ದರು. ಆದರೆ ಈತ ವಕೀಲ, ವಕೀಲ ಕಡ್ರಿ, ಲಾಯರು, ಅವನು ಚೀಫ್ ಜಸ್ಟಿಸ್ ಹತ್ರ ಚಪ್ಪಲಿ ಶೂ ಒಗೆಯೋಕೆ ಹೋಗ್ತಾನೆ ಅಂತಾದರೆ ಮನಸ್ಸುಗಳಲ್ಲಿ ತುಂಬಿರುವ ವಿಷಯವನ್ನು ನೋಡಿ. ಇವತ್ತು ಚಪ್ಪಲಿ ಎಸೆದವರು ನಾಳೆ ರಸ್ತೆಯಲ್ಲಿ ಹೊಡಿಬೋದು. ಎನಾರ್ಕಿ ಅಂತೀವಿ ನೋಡಿ, ದೇಶದಲ್ಲಿ ಅಂಥ ಸಿಚುವೇಶನ್ ನಿರ್ಮಾಣ ಆಗುತ್ತೆ. ಇವತ್ತು ಹೀಗೆ ಮಾಡಿದವ್ರು ನಾಳೆ ಏನು ಮಾಡಲ್ಲ, ಎಲ್ಲ ಮನೆಗೆ ಹೋಗೋದು, ನುಗ್ಗಬಹುದು, ಕೈಯಲ್ಲಿ ತ್ರಿಶೂಲ ಲಾಠಿಗಳನ್ನು ಹಿಡ್ಕೋಬೋದು, ಗದೆಯನ್ನು ಹಿಡ್ಕೋಬೋದು, ನುಗ್ಗಬಹುದು. CT Ravi ಒಂದು ಮಾತು ಹೇಳ್ತಾ ಇದ್ದರು ಗೊತ್ತಲ್ವಾ, ಹೇಳಿ ನಾವು ಏನೋ ಖಡ್ಗ ಗದೆಗಳನ್ನು ಹೊರಗೆ ತೆಗಿತೀವಿ ಹುಷಾರಂತ. ಇದೇ ಮನಸ್ಥಿತಿ. ಯಾವ ವಕೀಲ ಒಬ್ಬ ಅಲ್ಲಿ ಚಪ್ಪಲಿ ಹೊಡೆದ, ಅದೇ ಮನಸ್ಥಿತಿ BJP ನಾಯಕರಲ್ಲಿ CT Ravi. ನಾಳೆ CT Ravi ಗದೆ ತೆಗಿಬೋದು, ಸೊ ಲಾಠಿ ತೆಗಿಬೋದು. ರಸ್ತೆಯಲ್ಲಿ ಹೋಗುವವರು ಯಾರೋ ಅದರ ವಿರುದ್ಧ ಮಾತನಾಡಿದ್ರು ಅಂದರೆ ಅವರಿಗೆ ಅವ್ರ ಮೇಲೆ ಹಲ್ಲೆ ಮಾಡ್ಬೋದು, ಹೊಡಿಬೋದು. ದೇಶ ಎತ್ತ ಸಾಗ್ತಾ ಇದೆ ಸರ್, ನಾವು ಎತ್ತ ಹೋಗ್ತಿದ್ದೀವಿ ಸರ್. ಅಟ್ಲೀಸ್ಟು ಇದೊಂದು ಮಾನವಂತ ಸಮಾಜ ಅಂತ ನಾವು ಹೇಳಿಕೊಳ್ಳಲಾಗದ ಸ್ಥಿತಿಗೆ ಬಂದ್ಬಿಟ್ವಲ್ಲ. ಈ ದೇಶವನ್ನು ಎಲ್ಲಿಗೆ ತಂದು ನಿಲ್ಲಿಸಲಾಯಿತು ನೋಡಿ. ಏನೇನು ಮಾಡ್ತಾಯಿದ್ದೀವಿ ನೋಡಿ, ಹೋರಾಟಗಾರರನ್ನು ಯಾವ ರೀತಿ ಸರ್ಕಾರ ಹತ್ತಿಕ್ತಿದೆ ಅಂತ. ಸೊ ಪಂಜಾಬ್ ರೈತರು ಹೋರಾಟ ಮಾಡಿದರೆ ಅವರಿಗೆ ಖಾಲಿಸ್ತಾನಿಗಳು ಅಂತ ಹಣೆಪಟ್ಟು ಹಚ್ಚಲಾಯಿತು. ಈಗ ಲಡಾಖ್ನಲ್ಲಿ ಹೋರಾಟ ನಡೀತಾ ಇದ್ದರೆ ಅವರು ದೇಶದ್ರೋಹಿಗಳು. ಮಣಿಪುರದಲ್ಲಿ ಹೊತ್ಕೊಂಡು ಉರಿತು, ಅಲ್ಲಿ ಬೆಂಕಿ ಕಾಯಿಸಿದರು ಇವರು ಮಣಿಪುರದಲ್ಲಿ. ಇಡೀ ದೇಶವನ್ನು ಛಿದ್ರ ವಿಚ್ಛಿದ್ರಗೊಳಿಸುವತ್ತ ಇವರು ಹೆಜ್ಜೆ ಇಡ್ತಾ ಕಾಣುತ್ತೆ. ಸೊ ನಾವು ಈ ದೇಶದ ಭಾಗ ಅಂತ ಹ್ಯಾಂಗೆ ಅನಿಸುತ್ತೆ ಇವರಿಗೆಲ್ಲ? ಈ ರೀತಿ ಮಾಡಿಬಿಟ್ರೆ ಅವ್ರು ಏನು ತಪ್ಪು ಮಾಡಿದ್ದಾರೆ ಲಡಾಖಿನ ಜನ? ವಾಂಗ್ಚುಕ್, ಸೋನಮ್ ವಾಂಗ್ಚುಕ್ ಏನು ಕೇಳ್ತಿದ್ದಾರೆ? ಅವ್ರ ಬೇಡಿಕೆ ಏನಿದೆ? ಭಾಳ ಸರಳವಾದ ಬೇಡಿಕೆ. ಅವ್ರ ಮೇಲೆ ಅವರೆಲ್ಲ ಪಾಕಿಸ್ತಾನದಲ್ಲಿ ಯಾವುದೋ ಸೆಮಿನಾರ್ ಇತ್ತು, ಆ ಸೆಮಿನಾರಿಗೆ ಹೋಗಿದ್ರು. ಇವ್ರು ಮಾತ್ರ ಅಲ್ಲ, ವಿಶ್ವದ ಎನ್ವಿರಾನ್ಮೆಂಟ್ಲಿಸ್ಟ್, ಟಾಪ್ ಎನ್ವಿರಾನ್ಮೆಂಟ್ ಎಲ್ಲ ಅಲ್ಲಿ ಕರಾಚಿಯೆಲ್ಲ ನಡೆದಿದ್ರು ಬಾಲ್ಗಳು. ಅವರು ಪಾಕಿಸ್ತಾನದ ದುಡ್ಡು ತಗೋತೀರಿ, ಇನ್ನಲ್ಲಿ ದುಡ್ಡು ತಗೋತೀರಿ ಅಂತ ಪ್ರಾರಂಭ ಮಾಡಿದ್ರು. Just like a character assassination. ಅವ್ರ ಕ್ಯಾರೆಕ್ಟರ್ನ ಅಸಾಸಿನೇಷನ್ ಮಾಡಿಬಿಟ್ಟು ಸೊ ಅವರು ದೇಶದ್ರೋಹದ ಪಟ್ಟವನ್ನು ಕಟ್ಟರು. ನೋಡಿ, ದೇಶದ ಒಟ್ಟಾರೆ ನೋಡಿ, ಇದೆಲ್ಲ ಒಂದೇ ರೀತಿಯ ಮನಸ್ಥಿತಿ. ನಾನು ಹೇಳ್ದಲ್ಲ, CT Ravi ಗದೆ ತೆಗೆಯೋದು, ಇನ್ನೊಬ್ಬರು ಖಡ್ಗ ತೆಗೆಯೋದು, ಇನ್ನೊಬ್ಬರು ಚಾಕು ತೆಗೆಯೋದು, ಅದೇ ರೀತಿ ಅವ್ರು ಯಾರೋ ಚಪ್ಪಲಿ ಎಸೆಯೋದು. ಈ ದೇಶ ಹೀಗಿದ್ದರೆ ಸುರಕ್ಷಿತವಾಗಿರುತ್ತಾ? ನಾಗರಿಕ ಈ ವಿಶ್ವದಲ್ಲಿ ಭಾರತ ಬಗ್ಗೆ ಏನು ಮಾತಾಡ್ತಿದ್ದಾರೆ ಅನ್ನೋ ಅರಿವಾದರೂ ಇರಬೇಕಲ್ವ ನಮಗೆ, ತಿಳ್ಕೊಳ್ಳೋ ಯತ್ನ ಮಾಡಬೇಕಲ್ವ? ಅದನ್ನು ನಾವು ಮಾಡ್ತಾಯಿಲ್ಲ. ಇದಕ್ಕಿಂತ ದೊಡ್ಡ ದುರಂತ ನನಗೇನು ಕಾಣ್ತಾ ಇಲ್ಲ ಕಣ್ರಿ. ಈ ದೇಶದ ಬಗ್ಗೆ ಪ್ರೀತಿ ಇಟ್ಟುಕೊಂಡವನಾಗಿ ಇವತ್ತು ನನಗೆ ಶಾಕ್ ಆಗಿದೆ. ಗವಾಯಿ ಅವರ ಮೇಲೆ ಶೂ ಎಸೆಯುವ ಯತ್ನ.
ಅವರೊಬ್ಬ ಬದ್ಧತೆ ಇರುವ ಮುಖ್ಯ ನ್ಯಾಯಾಧೀಶರು. ಸೊ RSS ಅವ್ರನ್ನ, ಅವ್ರ ತಾಯಿಯನ್ನು ಕರೆದಿತ್ತು ಸಂಘದ ಇದಕ್ಕೆ ಬನ್ನಿ ಅಂತ. ಅವರು ಡಿನೈ ಮಾಡಿದ್ರು. ಯಾಕಂದರೆ ಅವರು ಅಂಬೇಡ್ಕರ್ ವಾದವನ್ನು ತಮ್ಮೊಳಗೆ ಪ್ರತಿಷ್ಠಾಪಿಸಿಕೊಂಡವರು, ಸಂವಿಧಾನವನ್ನು ಪ್ರೀತಿಸುವವರು, ಸಂವಿಧಾನವನ್ನು ಗೌರವಿಸುವವರು, ಸಂವಿಧಾನದ ಗೌರವವನ್ನು ಉಳಿಸುವುದಕ್ಕೆ ಯತ್ನ ಮಾಡುವಂಥವರು, ಇದೊಂದು ಸೆಕ್ಯುಲರ್ ಸ್ಟೇಟಾಗಿ ಉಳಿಸುವುದಕ್ಕೆ ಯತ್ನ ಮಾಡೋದು. ಅಲ್ಲಿ ಹೋಗಿ ಸನಾತನ ಧರ್ಮವನ್ನು ಅಪಮಾನ ಸಹಿಸುವುದಿಲ್ಲ ಅಂತ ಚಪ್ಪಲಿ ಒಗೆಯುವ ಲೆವೆಲ್ ಬಂತಲ್ಲ. ಇದು ರೆಸ್ಪಾನ್ಸಿಬಿಲಿಟಿ ಯಾರು ತಗೋಬೇಕು? ಯಾರು ಈ ಸನಾತನ ಅನ್ನುವುದನ್ನು ಸ್ಪ್ರೆಡ್ ಮಾಡಿ ಜನರ ಮನಸ್ಸಿನಲ್ಲಿ ವಿಷ ತುಂಬಿದ್ದಾರೋ, they should take the responsibility. ಬದುಕಿನಲ್ಲಿ ಅಕೌಂಟಬಿಲಿಟಿ ಅನ್ನೋದು ಬೇಕಲ್ವಾ? ಬೇಕಲ್ವಾ? So they should take it responsibility. ರಾಜಕೀಯ ಕಾರಣಕ್ಕಾಗಿ ಈ ಸನಾತನ ವಾದವನ್ನು ತಂದು ಎಲ್ಲೆಡೆ ಸೇಲ್ ಮಾಡಿದವರಿದ್ದಾರಲ್ಲ, ಆ ಸೇಲ್ ಮಾಡಿದ ಜನ ದೆಹಲಿಯಲ್ಲಿ ಅಧಿಕಾರದ ಗದ್ದುಗೆಯಲ್ಲಿ ಕೂತಿದ್ದಾರೆ. ಅವರು ಇದರ ಉತ್ತರದಾಯಿತ್ವವನ್ನು ಹೊರಬೇಕು. ಅವರು ಇವತ್ತು ಚೀಫ್ ಜಸ್ಟಿಸ್ ಮೇಲೆ ಶೂ ಸಾಮಾನ್ಯ ಪ್ರಕರಣ ಅಲ್ಲ. ಒಂದು ಸಮಾಜ ಕುಸಿದು ಅನಾರ್ಕಿ ನಿರ್ಮಾಣ ಆಗುವುದು ಇಂಥದ್ರಿಂದಲೇ. ನನಗೆ ಅಪಾಯ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ನೀವು ಯೋಚನೆ ಮಾಡಿ, ನಮಗೆ ದೇಶ ಬೇಕಾ, ಸನಾತನ ಅನ್ನುವ ಶಬ್ದ ಬೇಕಾ? ದೇಶ ಎಲ್ಲದಕ್ಕಿಂತ ದೊಡ್ಡದು ಅನ್ನುವ ಅರಿವು ನಮಗಿಲ್ಲದಿದ್ದರೆ will be failed state. Okay, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮಾತು ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕ್ಕೆ ಬರಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಉಳಿಸಿ ಬೆಳೆಸಿ. ಎಲ್ಲರಿಗೂ ನಮಸ್ಕಾರ.